ಸರ್, ಇದು ಏನಂದ್ರೆ ಸರ್, ಟೋಟಲ್ 19 ಕೋಟಿ ಆಗುತ್ತೆ ಸರ್.
ಸ್ವಲ್ಪ ಹಿಂದೆ ಬರ್ರಿ.
18 ಲಕ್ಷ 40,000 ಸರ್. 1 ಕೋಟಿ 43 ಲಕ್ಷ O&M ಬರುತ್ತೆ ಸರ್. ಟೋಟಲ್ 20 ಕೋಟಿ 94 ಲಕ್ಷ ಸರ್. ಎರಡು ಸೇರಿ ಸರ್, ಗುರುಮಠಕಲ್ O&M ಮತ್ತು ಗುರುಮಠಕಲ್ ವರ್ಕು O&M.
ವೇದ ಕಣ್ಣಿನ ಆಸ್ಪತ್ರೆ, I hospital, Yadgir. Yadgir News ವತಿಯಿಂದ ಬಂದವರಿಗೆ ವಿಶೇಷ ರಿಯಾಯಿತಿ ದರ. ಯಾದಗಿರಿ ನಗರದಲ್ಲಿ ಡಾಕ್ಟರ್ ನವನೀತಾ ರೆಡ್ಡಿ ಕೊಂಕಲ್ ಇವರ ನೇತೃತ್ವದಲ್ಲಿ ನೂತನವಾಗಿ ಆರಂಭವಾಗಿರುವ ವೇದ ಕಣ್ಣಿನ ಆಸ್ಪತ್ರೆ ವತಿಯಿಂದ ಪ್ರತಿ ತಿಂಗಳು ಮೊದಲನೇ ವಾರದಂದು 60 ವರ್ಷ ವಯಸ್ಸು ಮೇಲ್ಪಟ್ಟ ಹಿರಿಯರಿಗೆ ಉಚಿತ ನೇತ್ರ ತಪಾಸಣೆ ಮಾಡಲಾಗುತ್ತದೆ. ವಿಶೇಷ ಸೂಚನೆ: ಈ ಶಿಬಿರದ ಕಾಲಾವಧಿ 2 ತಿಂಗಳು ಮಾತ್ರ. ವೇದ ಕಣ್ಣಿನ ಆಸ್ಪತ್ರೆ, ಕಾಟ್ಲೂರು ಪೆಟ್ರೋಲ್ ಪಂಪ್ ಹತ್ತಿರ, ಎಸ್ಟಿಎನ್ ಹೋಟೆಲ್ ಎದುರುಗಡೆ, ಮಹಾವೀರ ಕಾಂಪ್ಲೆಕ್ಸ್, ಯಾದಗಿರಿ. ಸಂಪರ್ಕಿಸಿ 9677387642.
ಭಾರತ ದೇಶದ ಮಾನ್ಯ MallikarjunKharge ಆಳಿದಂಥ ಕ್ಷೇತ್ರ. ಈಗ ಒಂದು MallikarjunKharge ಆಕಾಶಕ್ಕೆ ಬೆಳೆದಾರೆ. AICC ಅಧ್ಯಕ್ಷ ಆಗಿ MallikarjunKharge ಅವರು ಆಕಾಶ ಎತ್ತರ ಬೆಳೆದಿದ್ದಾರೆ, ಆಕಾಶ ಎತ್ತರ ಬೆಳೆದಾರೆ. ಇಂದಿರಾ ಗಾಂಧಿ ಕೂತ ಸ್ಥಾನದಲ್ಲಿ ಇವತ್ತು MallikarjunKharge ಅವರು ಕೂತಿದ್ದಾರೆ. ಸೋನಿಯಾ ಗಾಂಧಿ ಕೂತ ಸ್ಥಾನದಲ್ಲಿ ಇವತ್ತು MallikarjunKharge ಅವರು ಕೂತಿದ್ದಾರೆ. ರಾಹುಲ್ ಗಾಂಧಿ ಕೂತ ಸ್ಥಾನದಲ್ಲಿ MallikarjunKharge ಅವರು ಕೂತಿದ್ದಾರೆ. ಈಗ BJP ಬಲ ಕುಗ್ತಾ ಇದೆ, BJP ಬಲ ಕುಗ್ತಾ ಇದೆ. ಮುಂದಿನ ದಿನಗಳಲ್ಲಿ MallikarjunKharge ಮಹಾನ್ ನೇತ ಭಾರತ ದೇಶದ ಪ್ರೈಮ್ ಮಿನಿಸ್ಟರ್ ಆಗೋದು ಲಕ್ಷಣ ಸಮೀಪ ಇದೆ. ಅದರಲ್ಲಿ ಅವ್ರ ಕ್ಷೇತ್ರದ್ದು ನಾನು ಸಹಿತ ಇಲ್ಲಿ ಆಗ ಬಂದು ಮಂತ್ರಿ ಆದವು. ನಾನು 25 ವರ್ಷ ಮೇಲೆ ಇದ್ದೆ, 15 ವರ್ಷ ಮಿನಿಸ್ಟರ್ ಇದ್ದೆ, 10 ವರ್ಷ ಈಗಲೂ ಕ್ಯಾಬಿನೆಟ್ ಚೇರ್ಮನ್ ಇದ್ದೀನಿ, ಒಂದು ಟರ್ಮ್ MLC. ಅದು ಒಂದು ಮಾತು ಹೇಳ್ತಾ ಇದ್ದೀನಿ, ಇದು ವರ್ಕ್ ಚೆನ್ನಾಗಾಗಬೇಕು, ಫಸ್ಟ್ ಕ್ಲಾಸ್ ಆಗಬೇಕು. ಆಯಿತು, ನಿಮ್ಮ ಎಕ್ಸಿಕ್ಯೂಟಿವ್ ಸರಿಗಿಲ್ಲ ಅಂತಂದು ರಿಪೋರ್ಟ್ ಬಂದಿದೆ. ಅದಕ್ಕೆ ನಾನು
ಇಲ್ಲ ಇಲ್ಲ ಸರ್, ಅವರು.
ಏ ಡೌನ್ ಟೇಕ್ ಮಾತಾಡು ನೋಡಿ.
ಹ್ಞೂ ಸರ್, ಹೌದು ಸರ್.
ಯಾವ ಕೆಲಸ ಮಾಡೋ ಹೊತ್ನಾಗ ನಮಗೆ ಗಮನಕ್ಕೆ ತರಬೇಕು,
ಹೇಳ್ಬೇಕು ಸರ್, ಹೇಳ್ಬೇಕು. ಯಾಕಂದ್ರೆ ಇವ್ರ ನೇತೃತ್ವದಲ್ಲಿ ಆಗ್ಯದ ಮೊದಲು.
ಗಮನ ತರಬೇಕಿಲ್ಲ.
ಒಂದು ಮತ್ತೆ ಗಮನಕ್ಕೆ ತರಬೇಕಾಗಿತ್ತು ನೀವು.
ಹಾಂ, ಗಮನ.
ಗಮನಕ್ಕೆ ತರಲ್ಲ.
ತೆರೆದ ಪುಸ್ತಕ ಇದೆ, ತೆರೆದ ಗ್ರಂಥ ಇದೆ, ತೆರೆದ ಕನ್ನಡ ಇದೆ. ನಾನೇನಾದರೂ 50 ವರ್ಷ ಕಾಲ ಸಿನ್ಸಿಯರಾಗಿ ಪ್ರಾಮಾಣಿಕವಾಗಿ ನಾನು ಜನರ ಸೇವೆ ಮಾಡಿದ ಮನುಷ್ಯ. ಮತ್ತು ದಾನ ಧರ್ಮದಾಗ ಎತ್ತಿದ ಕೈ. MLAಕ್ಕಿಂತ ಮೊದಲು ನಮ್ಮ ಐದು ಫ್ಯಾಕ್ಟ್ರಿ ಇದ್ದು ನಾನು. MLA ಆದ ನಂತರ ದಾನ ಧರ್ಮ, ಲಗ್ನ ಮುಹೂರ್ತ ಜವಳ ದಾನ ಧರ್ಮ ಮಾಡಿದಾಗ 5 ಫ್ಯಾಕ್ಟ್ರಿ ದಾನ ಧರ್ಮದಾಗೆ ಹೋದವು. ಅದಕ್ಕೆ ನಾವು ತ್ಯಾಗಿ ಮನುಷ್ಯರು, ಜನರ ಸೇವಾ ಸಲ ಹುಟ್ಟು ಬಂದಿದ್ದು ನಾವು. ಜನರ ಸೇವೆ ಸಲ ಹುಟ್ಟು ಬಂದಿದ್ದು, ಜನರ ಸಲುವಾಗಿ ನಾವು ಸಾಯೋದು. ಅವ್ರ ಸೇವೆ ಸಲ ಹುಟ್ಟು ಬಂದಿದ್ದು, ಜನರ ಸಲುವಾಗಿ ಸಾಯೋದು. ಇವತ್ತು ಗುರುಮಿಟ್ಕಲ್ ಜನ ಭಾಳಷ್ಟು ವರ್ಕ್ ಮಾಡಿದ್ರು. ನಾನು ಅವ್ರಿಗೆ ಅಭಿನಂದನೆ ಸಲ್ಲಿಸ್ತೀನಿ. ಸ್ವಲ್ಪ ಓಟ್ನ ಸೋತೀನಿ. ಇವತ್ತು ನಾನು ಗೆದ್ದಿದ್ರೆ ಮೋಸ್ಟ್ ಪವರ್ಫುಲ್ ಸೀನಿಯರ್ ಮಿನಿಸ್ಟರ್ ಇದ್ದೆ, ಮೋಸ್ಟ್ ಸೀನಿಯರ್ ಮಿನಿಸ್ಟರ್ ಇತ್ತು.
ಹ್ಞೂ.
ಭಾಳ ಪವರ್ಫುಲ್ ಮಂತ್ರಿ ಇರ್ತಿದ್ರು, ಮಾರ್ಜಿನ್ ಓಟ್ನಾಗ ಸೋರ್ತೇವೆ. ಅದಕ್ಕೆ ಇದು ವರ್ಕ್ ನಾನು ಮತ್ತೆ ಮತ್ತೊಂದು ವಾರ ಬಿಟ್ಟು ಇನ್ಸ್ಪೆಕ್ಷನ್ ಬರ್ತಾ ಇದ್ದೀನಿ. ವರ್ಕ್ ಫಾಸ್ಟ್ ಆಗಬೇಕು, ಅಲ್ಲೇನು ಏನೂ ಬೋಗಸ್ ಆಗಬಾರ್ದು, ಜಿನಿಯನ್ ವರ್ಕ್ ಆಗಬೇಕು. ಒಂದು ವೇಳೆ ಅಲ್ಲಿ ಏನೋ ಕಂಡು ಬಂದ್ರೆ ನಾನು ನಿಮ್ಮನ್ನು, ನೀವು ಯಜುನಿಯನ್ನು ಬಿಡಲ್ಲ, ನಿಮ್ಮನ್ನು ಬಿಡಲ್ಲ, ಇಬ್ಬರಿಗೆ ನಾವು ಸಸ್ಪೆಂಡ್ ಮಾಡಬೇಕಾಗ್ತದೆ. ಜಿನಿಯನ್ ವರ್ಕ್ ಆಗಬೇಕು. ಅದ್ರ ಸಲುವಾಗಿ ನಾ ಬಂದಿದ್ದು, ಮತ್ತೇನು ಬೇರೆ ಯಾವ ಕೆಲಸ ಅಲ್ಲ. ಬರ್ಕೊಂಡ್ರಲ್ಲ ಒಂದಿನ.
ಈ ಸುದ್ದಿಯ ಪ್ರಾಯೋಜಕರು MOS Electronics. TV, fridge, air cooler, washing machine, LED TV, grinder ಸೇರಿದಂತೆ ಮನೆಯಲ್ಲಿ ಬಳಕೆಯಾಗುವ ಎಲ್ಲಾ ತರಹದ ಸಾಮಾನುಗಳು, ಎಲ್ಲ ಮಲ್ಟಿ ಬ್ರಾಂಡ್ ಪ್ರಾಡಕ್ಟ್ಸ್ ಬಜಾಜ್ EMI ಕಂತುಗಳಲ್ಲಿ ಸಿಗುತ್ತವೆ. ಎಲ್ಲಾ ರೀತಿಯ ಕ್ರೆಡಿಟ್ ಕಾರ್ಡ್ ಮತ್ತು ಡೆಬಿಟ್ ಕಾರ್ಡ್ಗಳನ್ನು ಇಲ್ಲಿ ಸ್ವೀಕರಿಸಲಾಗುತ್ತದೆ. ಇಂದೇ ಭೇಟಿ ನೀಡಿ ನಾಮ್ complex, Gandhi Chowk main road, Yadgir. Mobile ಸಂಖ್ಯೆ 9035611992.